ನಿಮಗೂ ಬೆಲ್ಲದ ಚಹಾ ಪೌಡರ್ ಬೇಕೇ? ನಿಮಗೂ ಬೆಲ್ಲದ ಚಹಾ ಪೌಡರ್ದಿಂದ ಬೆಲ್ಲದ ಚಹಾವನ್ನು ತಯಾರಿಸಿ ಕುಡಿಯಬೇಕನ್ನಿಸುತ್ತಿದೆಯೇ? ಅಲ್ಲದೆ ನೀವು ಮನೆಯಲ್ಲೇ ನಿಮ್ಮ ಬೆಲ್ಲವನ್ನು ಹಾಕಿ ಚಹಾ ಮಾಡಲು ಹೋಗಿ ಹಾಲು ಒಡೆದು ತೊಂದರೆಗೆ ಒಳಗಾಗುತ್ತಿದ್ದರೆ ಚಿಂತಿಸಬೇಡಿ. ನಿಮಗಾಗಿ ನಾವು ತಂದಿದ್ದೇವೆ ಬೆಲ್ಲದ ಚಹಾ ಪೌಡರ್ Tea Lovers Choice. ಹೌದು, ನಮ್ಮದೇ ಕಂಪ್ನಿಯಾದ ಟೀ ಲವರ್ಸ್ ಚಾಯ್ಸ್ನಿಂದ ನಿಮಗಾಗಿ ನಾವು ತಂದಿದ್ದೇವೆ ಹಲವಾರು ವಿಧಾನಗಳಲ್ಲಿ. ಹೌದು, ನೀವು ಚಹಾನು ಹೇಗೆ ಬೇರೆ ಬೇರೆ ಚಹಾ ನೀವು ತಂದು ನೀವು ಕುಡಿತೀರೋ ಹಾಗೆ ನೀವು ಬೆಲ್ಲದ ಚಹಾ ಸತ್ಯಕ್ಕೆ ನೀವು ಇಲ್ಲೇ ನಮ್ಮ ಹತ್ರ ತೆಗೆದುಕೊಂಡು ಬೇರೆ ಬೇರೆ ಟೀ ಪೌಡರನ್ನು ನಮ್ಮ ಹತ್ರ ಇದೆ, ಬೆಲ್ಲದ ಚಹಾದಲ್ಲಿ ವೆರೈಟೀಸ್ ಇದೆ, ಅದೆಲ್ಲವನ್ನು ನೀವು ಸ್ವಾದವನ್ನು ಸವಿಯಬಹುದು ನೈಸರ್ಗಿಕ ಸ್ವಾದದೊಂದಿಗೆ. ಹಾಗಾದರೆ ತಡಬೇಕೆ? ಇದು ಮಾಡುವ ವಿಧಾನವೂ ಸಹ ಸುಲಭವಾಗಿದೆ ಮಿತ್ರರೇ. ನೀವು ಅಲ್ಲದೆ ಇದನ್ನು ರುಚಿಕರವಾಗಿ ಹಾಲು ಒಡೆದ ಹಾಗೆ ನೈಸರ್ಗಿಕವಾದ ಬೆಲ್ಲದಿಂದ ನಾವು ತಯಾರಿಸಿರೋದ್ರಿಂದ ನಿಮಗೆ ಅತ್ಯಂತ ಕಡಿಮೆ ಬೆಲೆಯಲ್ಲೂ ನಿಮಗೆ ಲಭ್ಯವಾಗಿ ಸಿಗುತ್ತದೆ. ಹೇಗೆ ಎಷ್ಟು ಸಿಗುತ್ತೆ ನಮ್ಮದು ರೇಟನ್ನು ಸದ್ಯಕ್ಕೆ ನಿಮ್ಗೆ ಕೇವಲ ಅರ್ಧ ಕೆ ಜಿಯನ್ನು ನೀವು ಲೆಕ್ಕ ಹಾಕಿದರೆ 200ರಿಂದ 300 ರೂಪಾಯಿ ರೇಂಜ್ದೊಳಗೆ ನಿಮ್ಗೆ ವಿತ್ ಡಿಸ್ಕೌಂಟ್ ಆಗಿ, ಅದು ಡಿಸ್ಕೌಂಟ್ ಆಗಿ ಎಷ್ಟು ಅರ್ಧ ಕೆ ಜಿದೆಲ್ಲ 365 ರೂಪಾಯಿ ಇದ್ದನ್ನು ಡಿಸ್ಕೌಂಟ್ ಆಗಿ 200 ರೂಪಾಯಿದಿಂದ 300 ರೂಪಾಯಿ ರೇಂಜಲ್ಲಿ ನಿಮ್ಗೆ ಕೊಡ್ತಾ ಇದ್ದೀವಿ ಬೇರೆ ಬೇರೆ ವೆರೈಟಿದಲ್ಲಿ. ಮತ್ತು ಸಣ್ಣ ಪ್ಯಾಕ್ ಯಾವುದಾದ್ರೂ ಇದೆಯಾ ಅಂತಂತಂದರೆ 135 ಗ್ರಾಮ್ದನ್ನು ನಾವು ಸ್ಮಾಲ್ ಪ್ಯಾಕ್ ಸತ್ಯಕ್ಕೆ ನಾವು ತಯಾರು ಮಾಡಿದ್ದೇವೆ ನಿಮ್ಮ ಸಲುವಾಗಿ. ಅದನ್ನು ಸತ್ಯಕ್ಕೆ ನಾವು 3 ವೆರೈಟಿದಲ್ಲಿ ನೀವು ಕಾಂಬೋ ಪ್ಯಾಕನ್ನು ನೀವು ತೊಗೋಬೋದು. ಯಾಲಕ್ಕಿ, ಮಸಾಲೆ ಹಾಗೂ ನೈಸರ್ಗಿಕವಾದ ಪ್ಲೇನ್ ಟೀನು ಸಹ ನಮ್ಮ ಹತ್ರ ಲಭ್ಯ ಇದೆ. ಈ ಚಹಾ ಪೌಡರ್ ಉಪಯೋಗಿಸಿ ನೀವು ಪರ್ಫೆಕ್ಟ್ ಟೀ ಮಾಡಿ, ಅಂದರೆ ಪರ್ಫೆಕ್ಟ್ ಟೀ ಮಾಡೋದಾದರೂ ಹೇಗೆ ಅದನ್ನು ನಾನು ಹೇಳ್ತೇನೆ. ಸಿಂಪಲ್ ಇದೆ, ಮಾಡೋ ವಿಧಾನ ಸಹ ಸಿಂಪಲ್ ಇದೆ. ಹಾಲು ನೀರು ಹಾಕಿ ನೀವು ಎರಡೂ ಒಂದು ಕಪ್ ಮಾಡ್ತಾ ಇದ್ದಾರೆ ಅಂದರೆ ಎರಡೂ ಸೇರಿ ಕುದಿಸೋದು. ಕುದಿಯುವಾಗ ಇದನ್ನ 2 ಟೀ ಸ್ಪೂನ್, ಅದನ್ನ ಎರಡೂ ಹಾಕೋದಿಲ್ಲ, ಸಕ್ಕರೆ ಚಹಾ ಪುಡಿ ಯಾವುದೂ ಹಾಕೋಂಗಿಲ್ಲ. ಇದನ್ನೇ ಈ ಟೀ ಪೌಡರನ್ನೇ ಕೇವಲ ನೀವು 2 ಟೀ ಸ್ಪೂನ್ ಹಾಕಿ ಮತ್ತು ಸ್ವಲ್ಪ ಕುದಿಸಿದ್ರಂದ್ರೆ ನಿಮ್ಮ ಟೀ ರೆಡಿ. ಇದನ್ನು ಇದರಲ್ಲಿ 2 ವೆರೈಟಿ ಇರೋದ್ರಿಂದ ಅದು ಎಲ್ಲನೂ ನೀವು ರುಚಿಯನ್ನು ಅನುಭವಿಸಬಹುದು. ಭಾರಿ ಜಬರ್ದಸ್ತ್ ಟೇಸ್ಟನ್ನು ನೀವು ಎಂಜಾಯ್ ಮಾಡ್ಬೋದು. ಹಾಗಾದರೆ ತಡವೇಕೆ ಮಿತ್ರರೇ, ಬೆಲ್ಲದ ಚಹಾ ಪೌಡರ್ ಎಂದು ಇಂದೇ ನಿಮ್ಮ ಆರ್ಡರನ್ನು ಬುಕ್ ಮಾಡಿ. ನೀವು ಬೆಳಗಾವಿದಲ್ಲೇ ಇದ್ದರೆ ಅಂತಂದರೆ ಇಲ್ಲೇ ನೀವು ತಗೋಬೋದು. ಅಲ್ಲದೆ ನಾನು ಈ ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳ್ರಿ. ಒಂದು 5-10 ಜನರಿಗಾದರೂ ನೀವು ಸ್ವಲ್ಪ ಫಾರ್ವರ್ಡ್ ಮಾಡೋದ್ರಿಂದ ಅವರು ಬೆಲ್ಲದ ಚಹಾ ಪೌಡರ್ ಎಲ್ಲಿ ಸಿಗ್ತೈತಪ್ಪ ಅಂತ ಹುಡುಕಾಡ್ತಿರ್ತಾರಲ್ಲ, ಅವ್ರಿಗೂ ಸಹ ಈ ವಿಡಿಯೋ ನೋಡೋದ್ರಿಂದ ಬೆಲ್ಲದ ಚಹಾ ಪೌಡರ್ ಖರೀದಿ ಮಾಡೋಕ್ಕೂ ಅವ್ರಿಗೆ ಅನುಕೂಲ ಆಗುತ್ತೆ ಅಲ್ವೇ ಮಿತ್ರರೇ. ನಾನು ಈ ನಂಬರ್ಗೂ ನೀವು ಸಂಪರ್ಕಿಸಬಹುದು. ಅಲ್ಲದೆ ಮತ್ತು ನೀವು ನಂದು ಸಬ್ಸ್ಕ್ರೈಬನ್ನು ಮಾಡಿಕೊಳ್ರಿ, ಶೇರನ್ನು ಮಾಡಿರಿ. Thank you, ಧನ್ಯವಾದಗಳು.